Yelahanka ವಿಧಾನಸಭಾ ಕ್ಷೇತ್ರ ಭಾರತೀಯ ಜನತಾ ಪಾರ್ಟಿಯ ಇತ್ತೀಚೆಗೆ ಮೊನ್ನೆ ನಡೆದಂಥ 2ನೇ ತಾರೀಕು ಕಾಂಗ್ರೆಸ್ನಿಂದ BJPಗೆ ಸೇರ್ಪಡೆ ಕಾರ್ಯಕ್ರಮದಲ್ಲಿ ಸಾಕಷ್ಟು ನೂರಾರು ಕಾಂಗ್ರೆಸ್ ಮುಖಂಡರುಗಳು ಹೆಸರುಘಟ್ಟ ಹಾಗೂ ದಾಸನಪುರ ಹೋಬಳಿಯ ಎಲ್ಲ ಕಾಂಗ್ರೆಸ್ಸಿನ ಮುಖಂಡರುಗಳು ಸೇರ್ಪಡೆಯಾದರು. ಇದನ್ನು ನೋಡಿ ಸಹಿಸಲಾರದೆ ಮಾನ್ಯ ಕೋಗಿಲು ವೆಂಕಟೇಶ್ವರವರು ಬಹಳ ಹತಾಶೆ ಮನೋಭಾವದಿಂದ ಹೊಟ್ಟೆಯಲ್ಲಿ ಬೆಂಕಿ ಇಟ್ಕೊಂಡು ನಮ್ಮ ವಿಶ್ವನಾಥ್ ಅವ್ರ ಬಗ್ಗೆ ತುಂಬ ವ್ಯಂಗ್ಯವಾಗಿ ಮಾತಾಡಿರ್ತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ಖಂಡಿಸ್ತೇನೆ. ಯಾಕೆ ನಾನು ಖಂಡಿಸ್ತಾ ಇದ್ದೇನೆ ಅಂತಂದರೆ, ಈ ರಾಜ್ಯದಲ್ಲಿ 224 ಸದಸ್ಯರಲ್ಲಿ MLAಗಳಲ್ಲಿ ಅತಿ ಉತ್ತಮವಾಗಿ ಸಂಘಟನೆ ಮಾಡಿಕೊಂಡು ಸತತ 4ನೇ ಬಾರಿ ಜಯವನ್ನು ಸಾಧಿಸಿ ಈ ಕ್ಷೇತ್ರವನ್ನು ಭಾಳ ಬಲಿಷ್ಠವಾಗಿ BJP ಪಕ್ಷವನ್ನು ಕಟ್ಟಿ ಎಲ್ಲ ಕಾರ್ಯಕರ್ತರಿಗೆ ಒಂದು ಒಳ್ಳೆಯ ಅಭಿಮಾನವನ್ನು ತಂದುಕೊಡ್ತಾ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಇದನ್ನು ಸಹಿಸಲಾರದೆ ಭಾಳ ವ್ಯಂಗ್ಯವಾಗಿ ಮಾನ್ಯ ಕೋಗಿಲು ವೆಂಕಟೇಶ್ವರವರು ಮಾತಾಡಿದ್ದಾರೆ. ಇದನ್ನು ಇಡೀ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ದಲಿತ ಮುಖಂಡರುಗಳು ಇದನ್ನು ಬಹಳ ಖಂಡಿಸ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೂ ನಾವು ಮುಂದಿನ ದಿನಗಳಲ್ಲಿ ಪ್ರತಿ ಹಳ್ಳಿಯ ದಲಿತ ಮುಖಂಡರುಗಳನ್ನು ನಾವು ಕರೆತರುವಲ್ಲಿ ಯಶಸ್ವಿಯಾಗಿ ನಾವು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನೀವೇ ನೋಡ್ತೀರಾ ಕಾಂಗ್ರೆಸ್ಸು ಯಾವ ಹಂತಕ್ಕೆ ತಲುಪ್ತದೆ ಅಂತ. ಯಾಕಂದರೆ ಸತತ 4 ಬಾರಿಯಲ್ಲೂ ತಮ್ಮ ಸೋಲೋದನ್ನ ಸರಿಯಾಗಿ ನೀವು ಸ್ವೀಕಾರ ಮಾಡಿಲ್ಲ. ಯಾಕೆ ಆ ರೀತಿ ನೀವು ಸ್ವೀಕಾರ ಮಾಡಿಲ್ಲ? ಕಾರಣ ಏನು? ನಿಮ್ಮ ಸಂಘಟನೆ ದಿನೇ ದಿನೇ ಕುಗ್ತಾ ಇದೆ. BJP ಸಂಘಟನೆ ದಿನೇ ದಿನೇ ಹೆಚ್ಚುತ್ತಾ ಇದೆ. ಆದ್ರಿಂದ ನೀವು ಸಹಿಸಕ್ಕಾಗ್ತಾ ಇಲ್ಲ. ಇಂಥ ಸಹಿಸಕ್ಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ನಮ್ಮ ವಿಶ್ವನಾಥ್ ಅವ್ರ ಬಗ್ಗೆ ವ್ಯಂಗ್ಯವಾಗಿ ಮಾತಾಡಿರತಕ್ಕಂಥದ್ದು ನಾವೆಲ್ಲ ಮತ್ತೊಮ್ಮೆ ಖಂಡಿಸ್ತಾ ಇದ್ದೀನಿ. ನಮ್ಮ ದಲಿತ ಮುಖಂಡರುಗಳು ಇದನ್ನೆಲ್ಲ ಪ್ರೆಸ್ ಮೀಟ್ ಕರೆದು ಇದನ್ನ ನಿಮ್ಮ ಬಗ್ಗೆ ನಾವು ಮಾತಾಡಲೇಬೇಕು ಅಂತ ಈ ಸಂದರ್ಭದಲ್ಲಿ ನಾವು ಮಾತಾಡ್ತಾ, ಈ ರಾಜ್ಯದಲ್ಲಿ ಬರುವ ದಿನಗಳಲ್ಲಿ BJP ಪಕ್ಷ ಅಧಿಕಾರಕ್ಕೆ ಬಂದೇ ಬರ್ತದೆ. ನಮ್ಮ ಯಲಹಂಕ ಕ್ಷೇತ್ರದ ನಮ್ಮ ನಾಯಕರು ವಿಶ್ವನಾಥ್ ಅವರು ಮುಂದಿನ ಬಾರಿ ಅವರು ಮಿನಿಸ್ಟರ್ ಆದೇ ಆಗ್ತಾರೆ. ಆ ಲೆಕ್ಕಾಚಾರಕ್ಕೆ ನಾವು ಕೆಲಸವನ್ನು ಸಂಘಟನೆಯನ್ನು ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ನೀವೇ ನೋಡ್ತೀರಾ ಅಂತ ನಾನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಅಲ್ಲ ಸರ್, ಈಗ ವೆಂಕಟೇಶ್ ಅವ್ರು ಹೇಳ್ತಾರೆ, ಅಪ್ಪಯ್ಯನ ದೊಡ್ಡ ದೊಡ್ಡವ್ರಿಗೆ, ಒಕ್ಕಲಿಗ ಸಮುದಾಯದವ್ರಿಗೆ ಏನೂ ಮಾಡಿಲ್ಲ, ಎಲ್ಲ ಎಲ್ಲಿಟ್ಟವ್ರು ಅಲ್ಲಿಟ್ಟವ್ರೆ. ಇನ್ನು ನಿಮಗೆ ಸೇರ್ಪಡೆ ಆಗೋರ್ಗೆ ಯಾರಿಗೆ ಏನು ಮಾಡಿದ್ದಾರೆ ಸರ್? ಇದು ಒಂದು ನಿಮಿಷ ಅವ್ರು ಮಾತಾಡ್ತಾರೆ.
ನೋಡಿ, ಇವತ್ತು ಅವರವರ ವ್ಯಕ್ತಿತ್ವದ ತೂಕದ ಆಧಾರದ ಮೇಲೆ, ಸಂಘಟನೆ ಆಧಾರದ ಮೇಲೆ ಯಾವುದೇ ಪಕ್ಷದ ನಾಯಕರುಗಳು ಗುರುತಿಸ್ಕೊಂಡು ನಾಯಕರಾಗಿ ಹೊರ ಹೋಗ್ತಾರೆ. ಇಲ್ಲಿ ಪಕ್ಷದ ಒಂದು ಜವಾಬ್ದಾರಿಯನ್ನು ಹೊತ್ತು ಯಾರಿಗೆ ಟಿಕೆಟ್ ಸಿಕ್ಕಿದ್ರು ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿ ಅವರ ಜಯವನ್ನು ಸಾಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ನಮ್ಮ ವಿಶ್ವನಾಥ್ ಅವರು. ಉದಾಹರಣೆಗೆ ನಿಮ್ಗೆ ಗೊತ್ತಿರ್ಬೋದು, ಮೊನ್ನೆ ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರ ಸ್ಥಾನಕ್ಕೆ ಮೊನ್ನೆ ಕಡ್ತನ್ಮಲ್ಲೆ ಸತೀಶರವರು ನಿಂತು ಅವರು ಭಾರಿ ಬಹುಮತದಿಂದ ಆಯ್ಕೆಯಾಗಿರ್ತಕ್ಕಂಥದ್ದು ನೀವು ಕಂಡಿರ್ತಕ್ಕಂಥ ವಿಚಾರ. ಹಾಗೇನೆ ಮುನ್ನೆಲೆಗೆ ಬಂದಂಥ ಎಲ್ಲ ಪ್ರತಿಯೊಂದು ದಿನನೂ ನಿಕಟವಾಗಿ ಪ್ರತಿದಿನನೂ ಸಂಘಟನಾತ್ಮಕವಾಗಿ ಯಾರು ಗುರುತಿಸ್ಕೊಂಡಿರ್ತಾರೆ ಅವ್ರು ನಿಜ ಅವ್ರಿಗೆ ತನ್ನ ತನು ಮನ ಧನವನ್ನು ಎಲ್ಲವನ್ನು ಖರ್ಚು ಮಾಡಿ ಅವ ಕಾರ್ಯಕರ್ತರನ್ನ ಗೆಲ್ಲಿಸ್ಕೊಂಡು ಬರೋದ್ರಲ್ಲಿ ಅವರು ಯಶಸ್ವಿ ಆಗಿದ್ದಾರೆ, ಆಗ್ತಾನೂ ಇದ್ದಾರೆ, ಮುಂದೆನೂ ಆಗ್ತಾರೆ.
ವಿಶ್ವನಾಥ್ ಅವರು ಕಾಟಾಚಾರಕ್ಕೆ ರಾಜಕಾರಣ ಮಾಡ್ತಾರೆ ಅಂತ ಹೇಳ್ತಾರೆ.
ಕಾಟಾಚಾರಕ್ಕೆ ರಾಜಕಾರಣ ಮಾಡೋದಾದರೆ ಸತತ 4 ಬಾರಿ ಜಯವನ್ನು ಅವರು ಸಾಧಿಸ್ತಾ ಇರಲಿಲ್ಲ. ಪ್ರತಿಯೊಂದು ಚುನಾವಣೆ ಬಂದಾಗ ಕೇವಲ 15 ದಿವಸಗಳ ಮಾತ್ರ ಅವರು ಆ ಒಂದು ಪಕ್ಷದ ಕಾರ್ಯಕರ್ತರನ್ನ ನೋಡ್ತಾರೆ, ಮತ್ತೆ ಪಕ್ಷದ ರಾಜಕಾರಣಿಗಳನ್ನ ನೋಡ್ತಾರೆ. ಆದರೆ ರಾಜಕೀಯ ಆದಮೇಲೆ, ಏನು ಚುನಾವಣೆ ಆದಮೇಲೆ ಪ್ರತಿಯೊಂದು ರಾಜಕೀಯ ಪಕ್ಷದವ್ರನ್ನು ಅವ್ರ ಮನೆ ಬಾಗಿಲಿಗೆ ಬಂದಂಥ ಯಾವುದೇ ಒಂದು ಸಮಸ್ಯೆ ಎತ್ಕೊಂಡ್ಬಂದ್ರೆ ಅದನ್ನು ಪ್ರಾಮಾಣಿಕವಾಗಿ ಅದನ್ನ ಪರಿಹರಿಸುವಂಥ ನಿಟ್ಟಿನಲ್ಲಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ನಾವೆಲ್ಲ ಪ್ರತಿದಿನ ನೋಡ್ತಾ ಇದ್ದೀವಿ. ಇವತ್ತು ಪ್ರತಿದಿನ ನೂರಾರು ಸಂಖ್ಯೆ ಜನ ಅವರ ಮನೆ ಬಾಗಿಲಿಗೆ ಬಂದು ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಾ ಇರತಕ್ಕಂಥದ್ದು ನಾವು ಕಣ್ಣಾರೆ ನೋಡ್ತಾ ಇದ್ದೀವಿ.
ಈಗ ಮೊನ್ನೆ ಸೇರ್ಪಡೆ ಆಗಿರೋರೆಲ್ಲ ಸರ್ ಟೊಳ್ಳುಗಳು, ಅವರೆಲ್ಲ ಎಲ್ಲ 6 ತಿಂಗಳಿಗೊಂದು ಪಕ್ಷ ಚೇಂಜ್ ಮಾಡ್ತಾರೆ. ದಲಿತರದ್ದು ಮಾರಾಟದ ರಕ್ತ ಅಲ್ಲ, ಸ್ವಾಭಿಮಾನದ ರಕ್ತ ಅಂತ ಅದೇ ಮಂಜುನಾಥ್ ಅವ್ರು ಹೇಳ್ತಾರೆ.
ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತೀನಿ, ಇದೇ ದಲಿತರನ್ನ ಉಪಯೋಗಿಸ್ಕೊಂಡು ಸಾಕಷ್ಟು ಸುಮಾರು 40 ವರ್ಷಗಳ ಕಾಲ ಈ ಜನಾಂಗವನ್ನ ಕತ್ತಲೆಯ ಕೂಪದಲ್ಲಿ ತಳ್ಳಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಇವತ್ತು ಇಡೀ ದೇಶಕ್ಕೆ ಗೊತ್ತಿದೆ, ಕಾಂಗ್ರೆಸ್ಸು ಈ ದಲಿತರಿಗೆ ಏನೆಲ್ಲ ಮೋಸ ಮಾಡಿದೆ ಅಂತ ಅನ್ನೋದು ಗೊತ್ತಿದೆ.